Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ನಾನು ಕೂಡ ಸೂಪರ್ ಆಗಿದ್ದೀನಿ. ಇದು ಟೂ ಡೇಸ್ ಲಾಗ್. ಇದು ಸಂತಿ ತೊಗೊಂಬಂದಿದ್ರು ಫ್ರೆಂಡ್ಸ, ತೆಗೀದಾಗಲಿಲ್ಲ. ಸಂತಿ ತೋರಿಸಿ ಆಮೇಲೆ ನಮ್ಮದೊಂದು ಕೆಲಸ ಬಂತು, ಹಾಗಾಗಿ ಅವತ್ತಿನ ಲಾಗ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನಗೆ. ಇದನ್ನೆಲ್ಲ ಇವಾಗ ತೆಗೆದಿಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ. ವಾರದ ಸಂತಿದು. ಹಂಗನೇ ಶೇಂಗಾ ತೊಗೊಂಬಂದಿದ್ರು ಫ್ರೆಂಡ್ಸ. ಇವಾಗ ಏನೋ ಬಂದಿದ್ದು ಅಂತ ಮಾರ್ಕೆಟ್ ಒಳಗೆ ಶೇಂಗಾ ತೊಗೊಂಬಂದಿದ್ರು, ಎಷ್ಟು ಅಂತ ಕೇಳಿಲ್ಲ. ಅವು ಸಂಡೆ ತೊಗೊಂಬಂದಿದ್ರಲ್ಲ ಫ್ರೆಂಡ್ಸ್, ಹಂಗೆ ಇಟ್ಟಿದ್ದೆ. ಒಂದೊಂದು ಹಾಳಾದಂಗೆ ಆಗತ್ತಿದ್ದು, ಅದಕ್ಕೆ ಅವನ್ನ ಸಪ್ರೇಟಾಗಿ ತೆಗೆದು ಚಲೋ ಚಲೋ ಇದ್ದಿದ್ದು ಆರಿಸ್ಕೊಂಡು ಇದು ಮಾಡಿ ತೆಗಿಬೇಕು. ಒಂದು ಸ್ವಲ್ಪ ಒಳಗೆ ಕಾಯಿಗೆ ಏನು ಆಗಿರಂಗಿಲ್ಲ ಅಂದ್ರೂ ಒಂದು ಸ್ವಲ್ಪ ತೊಳ್ಕೊಂಡ್ರೆ ಇದು ಆಗುತ್ತೆ ಅಂತಂಗೇರಿ ಸಪ್ರೇಟಾಗಿ ಒಂದು ಬೊಗಣೆಗೆ ಹಾಕ್ಕೊಂಡೆ ಫ್ರೆಂಡ್ಸ. ದಪ್ಪಿದ್ದು ಕಾಯಿ ಅಂಥ ಪರಿ ಏನು ಕಾಳಿಲ್ಲ ಅನ್ನಪ್ಲೆ ಇದ್ದಿದ್ದಿಲ್ಲ, ಕಾಳಿದ್ದು. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಫ ಕ್ಯಾಬೇಜ್ ತೊಗೊಂಬಂದಿದ್ರು ಫ್ರೆಂಡ್ಸ್. ಹಾಗೇನೆ ಅವ್ರಿಗೆ ಒಂದು ಸ್ವಲ್ಪ ಫ್ರೂಟ್ಸ್ ತೊಗೊಂಬಂದಿದ್ರು, ಟೊಮ್ಯಾಟೊ ಆಮೇಲೆ ದಾಳಂಬ್ರಿ ತೊಗೊಂಬಂದಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಮೊನ್ನೆ ಸೇಬುಕಾಯಿ ತೊಗೊಂಬಂದಿದ್ರಲ್ಲ ಫ್ರೆಂಡ್ಸ್, ಅವು ಹಂಗೆ ಇತ್ತು. ಅವನು ಕೂಡ ಒಂದು ಇದ್ರೊಳಗೆ ಹಾಕಿಟ್ರೆ ಆಯ್ತು ಅಂದ್ಕೊಂಡು ಕ್ಯಾರಿ ಬ್ಯಾಗ್ನ ಅಂತ ತೆಗೆದು ಒಂದು ಎದ್ರಾಗಾರ ಸ್ಟೋರ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೋಯಾಬೀನ್ ತೊಗೊಂಬಂದಿದ್ರು ಮತ್ತು ಕಲ್ಲಂಗಡಿ ತೊಗೊಂಬಂದಿದ್ರು ಫ್ರೆಂಡ್ಸ. ನಮ್ಮ ಸಂಡೇ ನಮ್ಮ ಮನೆಯವರು ಸಂತಿಗೆ ಹೋದ್ರಂತೂ ಕಲ್ಲಂಗಡಿ ಫಿಕ್ಸ್ ತೊಗೊಂಬರ್ತಾರೆ, ಒಂದಲ್ಲ ಒಂದು ಎರಡು ಮೂರು ತೊಗೊಂಬರ್ತಾರೆ ಆ ಥರ. ಹಾಗೇನೆ ಬೆಳಗ್ಗೆ ಕಂಟಿನ್ಯೂ ಮಾಡಾಕತ್ತೀನಿ. ಇದು ವ್ಲಾಗ್ ಬೆಳಗ್ಗೆನೇ ಕಂಟಿನ್ಯೂ ಮಾಡಿದೆ ಫ್ರೆಂಡ್ಸ. ಸ್ವಲ್ಪ ಕೆಲಸ ಬಂತಂತ ಹೇಳಿದ್ನಲ್ಲ, ಹೋದ್ವಿ. ಹಾಗಾಗಿ ಬರೋದು ಲೇಟ್ ಆಯಿತು. ಊಟ ಮಾಡಿ ಮಲ್ಕೊಳ್ಳೋದು ಟೈಮ್ ಸಿಗಲಿಲ್ಲ, ಆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇದು ಮಾರನೇ ದಿನ ಬೆಳಗ್ಗೆ ಚಪಾತಿ ಮಾಡಿಕೊಂಡೆ ಫ್ರೆಂಡ್ಸ್. ಐದು ಗಂಟೆಗೆ ಮೂರು ಜನದ ಟಿಫನ್ ಮಾಡ್ಬೇಕಂತಂದ್ರೆ ನನಗರ ಕರೆಕ್ಟಾಗಿ ನಿದ್ದೆನೇ ಆಗಕತ್ತಿಲ್ಲ. ಭಾಳ ಅಂದ್ರೆ ಭಾಳ ಟಯರ್ಡ್ ಆಗಕತ್ತೈತಿ. ಏನೂ ಮಾಡೋಕ್ಕಾಗಂಗಿಲ್ಲ ಫ್ರೆಂಡ್ಸ. ಒಂದಿಲ್ಲ ಅಂದರೂ ಒಂದು ಇಪ್ಪತ್ತರ ಮ್ಯಾಲೆ ಚಪಾತಿ ಹತ್ತವು. ಮಾಡಿದೆ ಅಂದ್ರೆ ಲೇಟಾಗಿ ಎದ್ದೆ ಅಂದ್ರೆ, ಅಥರ್ವ ಎದ್ದ ಅಂದ್ರೆ ಚಪಾತಿ ಮಾಡಿಸ್ಕೊಡಲ್ಲ ಫ್ರೆಂಡ್ಸ್. ಹಾಗಾಗಿ ಜಲ್ದಿನೇ ಎದ್ದು ಚಪಾತಿನ ರೆಡಿ ಮಾಡ್ಕೊಳಕತ್ತೀನಿ. ಇಲ್ಲಿ ಆಲ್ಮೋಸ್ಟ್ ಆಗಕ್ಕೆ ಬಂದಿದ್ದು, ಲಾಸ್ಟಿಗೆ ಇನ್ನೊಂದು ಇಷ್ಟೇ ಇದ್ದು ತೋರಿಸ್ತೀನಿ ನಾನು. ಒಂದಿಷ್ಟು ಮಾಡಿ ಆಮೇಲೆ ನಾನು ಕ್ಯಾಮ್ರಾ ಹಿಡಿದೆ. ಕ್ಯಾಮ್ರಾ ಬೆಳಗ್ಗೆ ಎದ್ದ ತಕ್ಷಣ ಹಿಡಿದ್ರೂ ನಮಗೆ ಕೆಲ್ಸಕ್ಕೆ ಟೈಮ್ ಆಗ್ತದಂತ ಇಲ್ಲಿ ಬೈತಿದಾರೆ ಬಾ ಅಂತಂದು ಕೇರಿ ಅಂಜ್ಕೋತ ಅಂಜ್ಕೋತ ವಿಡಿಯೋ ಮಾಡೋದಾಗುತ್ತೆ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಈ ವಿಚಿತ್ರ ಪರಿಸ್ಥಿತಿ ಬರ್ತದೆ ಒಂದು ಸತ ನಾವು ವಿಡಿಯೋ ಮಾಡ್ಕೋಬೇಕಂತ ಅಂದ್ರೂ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಅದ್ರ ಚಪಾತಿ ಜೋಡಿ ಚೌಳಿಕಾಯಿ ತೊಗೊಂಬಂದಿದ್ರು, ಅವರೇ ಸೋಸಿದ್ರು ಫ್ರೆಂಡ್ಸ, ಸೋಸಿ ಕೊಟ್ಟಿದ್ರು. ಹಾಗಾಗಿ ಸ್ವಲ್ಪ ಅವನ್ನ ಹುರ್ಕೊಂಡು ಚೌಳಿಕಾಯಿ ಪಲ್ಯ ಮಾಡಿದ್ರೆ ಆಯ್ತು ಅಂದ್ಕೊಂಡು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಶೇಂಗಾ, ಬೆಳ್ಳುಳ್ಳಿ, ಶುಂಠಿನ ಮಿಕ್ಸರ್ಗೆ ಹಾಕ್ಕೊಂಡು ನಮ್ಮ ಮನೆಯವ್ರು ಹಾಕಿ ಫ್ರೆಂಡ್ಸ್. ಯಾಕಂತಂದ್ರೆ ಕೆಲಸ ಸ್ವಲ್ಪ ಜಾಸ್ತಿ ಆಗತೈತಿ, ಸ್ವಲ್ಪ ಹೆಲ್ಪ್ ಮಾಡಾಕತ್ತಾರ. ಅವ್ರ ಫ್ರೆಂಡ್ಸ್ ಬಂದಾರ ಹೆಲ್ಪ್ ಮಾಡತ್ತಾರ ಫ್ರೆಂಡ್ಸ್, ಇಲ್ಲಾಂದ್ರೆ ಏನೂ ಮಾಡಲ್ಲ ಅವರು.
ಇಲ್ಲಿ ಚೌಳಿಕಾಯಿ ಪಲ್ಯನೂ ರೆಡಿ ಆಯಿತು. ಚೌಳಿಕಾಯಿ ಪಲ್ಯ ಇನ್ನೊಂದು ಸ್ವಲ್ಪ ಕುದಿಬೇಕು ಫ್ರೆಂಡ್ಸ್. ಸ್ವಲ್ಪ ಅವರಿಗೆ ಕಾಯಿಪಲ್ಯ ಅಷ್ಟೊಂದೇನು ಗೊತ್ತಾಗಂಗಿಲ್ಲ, ಎಳಿವು ಯಾವುವು ಇದು ಯಾವುದು ಅಂತ. ಹಿಂಗೆ ಸ್ವಸ್ತನೆ ಮಸ್ತ್ ಯಾವ ಇರ್ತಾವಲ್ಲ ಆ ಕಾಯಿಪಲ್ಯ ತೊಗೊಂಬಂದು ಬಿಡ್ತಾರೆ ಫ್ರೆಂಡ್ಸ್ ನಮ್ಮ ಮನೆಯವರು. ಕ್ವಾಲಿಟಿ ನೋಡೋಂಗಿಲ್ಲ, ಸ್ವಸ್ತ ಯಾವ ಇರ್ತಾವಲ್ಲ ಅವು ತೊಗೊಂಬರ್ತಾರೆ. ಈ ವಾರ ನಾನು ಹೋಗಿದ್ದಿಲ್ಲ, ಸೊ ಹಂಗಾಗಿ ಅವ್ರು ಹಂಗೆ ಕಾಯಿಪಲ್ಯ ತೊಗೊಂಡು ಸ್ವಲ್ಪ ಏನಂತಾರಲ್ಲ ಚೌಳಿಕಾಯಿ ಸ್ವಲ್ಪ ಬಿರುಸಿದ್ದು, ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಕುದಿಸಿದ್ದೆ, ಅದು ವೇಸ್ಟ್ ಮಾಡೋಕೆ ಹೋಗಂಗಿಲ್ಲ. ಇಲ್ಲ ಹಂಗೇನೆ ಚಾಕ್ ಇಟ್ಕೊಂಡೆ ಫ್ರೆಂಡ್ಸ್, ಚಹಾ ಕೂಡ ರೆಡಿ ಆಯಿತು. ಬಿಸ್ಕಿಟ್ ತೊಗೊಂಬಂದಿದ್ರು ಒಂದೆರಡು ಮ್ಯಾಜಿಕ್, ಅವು ನನಗೆ ಚಹಾ ಜೋಡಿ ಇಷ್ಟ ಫ್ರೆಂಡ್ಸ. ಹಾಗೇನೆ ಚಹಾ ಮಾಡಿದೆ, ಅವ್ರಿಗೂ ಕೊಟ್ಟೆ. ಅವರು ಸ್ವಲ್ಪ ಚಹಾ ಕುಡಿದ್ರು, ಚಹಾ ಕುಡಿದು ಹೋದರು ಫ್ರೆಂಡ್ಸ್. ಬುತ್ತಿ ಕಟ್ಟಿ ಕಳಿಸಿದ್ನೆ, ಬುತ್ತಿ ಕಟ್ಟಿ ಕಳಿಸ್ಕೇರಿ ಆಮೇಲೆ ನಾನು ಸ್ವಲ್ಪ ನನ್ನ ಬೇಸಿಕ್ ಕೆಲಸ ಇರ್ತಾವಲ್ಲ ಅವೆಲ್ಲ ಮುಗಿಸ್ಕೊಂಡು ಒಂದು ಹನ್ನೊಂದು ಗಂಟೆ ಅದು ಆಗಿತ್ತು ಅಷ್ಟೇ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಅರ್ಶಿನ ಪುಡಿ ನಾನು ಹೇಳಿ ಹೇಳ್ತೀನಿ ಫ್ರೆಂಡ್ಸ್, ಆ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ನ. ಸೊ ಹಾಗಾಗಿ ಅದು ಅರ್ಶಿನ ಪುಡಿ ಗರಂ ಮಸಾಲೆನಾಗ ಹೊಂದ್ಕೊಂಡ್ಬಿಟ್ಟಿತ್ತು, ಅರ್ಶಿನ ಪುಡಿ ಸಿಗವಲ್ತಾಗಿತ್ತು. ಮತ್ತು ಅದಕ್ಕೆ ಬೇರೆ ಇದ್ರೊಳಗೆ ಹಾಕೊಂಡ್ರೆ ಆಯ್ತು ಅಂದ್ಕೊಂಡು ಅರ್ಶಿನ ಪುಡಿ ಮತ್ತು ಉಪ್ಪು ಖಾಲಿ ಆಗಿತ್ತು, ಉಪ್ಪನ್ನು ಸ್ಟೋರ್ ಮಾಡ್ಕೊಂಡೆ ಫ್ರೆಂಡ್ಸ್. ಅವು ನೀನೇ ತೊಗೊಂಬಂದಿದ್ರಲ್ಲ ಹಸಿ ಸಾರಿ ಹಸಿಮೆಣ್ಸಿನ್ಕಾಯಿ ಅಂತೀನಿ ನೋಡಿರಿ ನಾನು, ಏನಪ್ಪ ಅಂತಂದ್ರೆ ಶೇಂಗಾ, ಅವನ್ನ ಸ್ವಲ್ಪ ಉಪ್ಪು ಮತ್ತು ನೀರು ಒಂದು ಎರಡು ಮೂರು ಸತ ತೊಳೆದು ಉಪ್ಪು ನೀರಿನಾಗ ಕುದಿಸ್ಬೇಕು ಫ್ರೆಂಡ್ಸ. ಕುದಿಸೋ ಹೊತ್ನ್ಯಾಗ ಈ ಮಿಸ್ಟೇಕ್ ಮಾಡಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಬಾಯಿನ ಒಡೆದು ಕುದಿಸಿದ್ರೆ ಉಪ್ಪು ಒಳಗೆ ಹೋಗ್ತೈತಿ, ಟೇಸ್ಟ್ ಭಾರಿ ಕೊಡ್ತೈತಿ ಫ್ರೆಂಡ್ಸ್ ಶೇಂಗಾದೊಳಗೆ. ಸೊ ನಾನು ಹಂಗೆ ಹಾಕ್ಕೊಂಡೆ. ಆ ಥರ ತೊಗೊಂಡು ನಾನು ಅಷ್ಟು ಹೊಡ್ಕೋತ್ಕೊಂಡ್ರದ ಅಷ್ಟು ಒಯ್ದು ಕೇರ ಕಸ ಡಬ್ಬಾಗ ಹಾಕಿರ್ತಾನೆ, ಆ ಥರ ಮಾಡ್ತಾನೆ ಆ ಥರವ. ಹಾಗಾಗಿ ಹಾಗೆ ನಾನು ಡೈರೆಕ್ಟ್ ಇದನ್ನು ಮಾಡ್ದೆಲ್ಲ ಚಲಾಪಿಲಿ ಮಾಡಿಬಿಡ್ತಾನೆ ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ಅವನಿಗೇನು ನಾವು ಶೇಂಗಾ ಕುದಿಸ್ಕೊಳಕ್ಕೆ ಇಟ್ವಿ, ಅವನಿಗೂ ಸ್ವಲ್ಪ ಏನಾರ ಮಾಡ್ಬೇಕಂತ ಅಂಕೇರಿ ಆ್ಯಪಲ್ ಕ ರವಾ ಕಿಚಡಿ ಮಾಡಿದೆ ಫ್ರೆಂಡ್ಸ್. ಒಂಥರ ಇದೊಂದು ರೆಸಿಪಿ ಫ್ರೆಂಡ್ಸ್, ಫ್ರೂಟ್ಸ್ ಹಾಕಿ ಮಾಡಿದ್ನೆ, ಟೇಸ್ಟಾಗಿ ಬಂದಿತ್ತು. ನಾನು ಹೆಂಗೆ ಮಾಡಿದೆ ಅಂತಂತಂದ್ರೆ ನೀವು ಬೇಕಂತಂದ್ರೆ ಕಮೆಂಟ್ ಮಾಡಿ, ತೋರಿಸ್ತೀನಿ ನಾನು ನೆಕ್ಸ್ಟ್ ವಿಡಿಯೋದೊಳಗೆ. ನೋಡಿ ಈ ಥರ ಬಂತು. ಒಂದು ಸ್ವಲ್ಪ ಬಾಯಿಗೆ ಆ್ಯಪಲ್ ಸಿಕ್ಕರು ಈಗ ತಿಂತಾನೆ ಫ್ರೆಂಡ್ಸ್. ಅವ್ನಿಗೆ ನಾಲ್ಕು ಹಲ್ಲು ಬಂದಾವಲ್ಲ, ನಾಲ್ಕಲ್ಲ ಫ್ರೆಂಡ್ಸ್, ಹೆಚ್ಚಿಗೆ ಬಂದವ ಅವನಿಗೆ ಹಲ್ಲು. ಸೊ ಇವಾಗ ತಿಂತಾನ ಫ್ರೂಟ್ಸ್ ಅದು. ಹಾಗಾಗಿ ನಿಮ್ಮ ಮಕ್ಳಿಗೆ ಫ್ರೂಟ್ಸ್ ತಿನ್ನಲಿಲ್ಲ ಅಂದ್ರೆ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಡಿ. ಇವ್ರನ್ನೂ ನೀರು ತೆಗೆದು ನಾನು ಶೇಂಗಾನ ಸ್ವಲ್ಪ ತೊಗೊಂಡು ಇನ್ನೊಂದು ಸ್ವಲ್ಪ ಅಂತ ಅವ್ರಿಗೆ ಇಟ್ಟೀನಿ ಫ್ರೆಂಡ್ಸ್. ಇವು ನಾನು ಆ ಥರ ತಿಂದ್ರೆ ಆಯ್ತು ಅಂದ್ಕೊಂಡು ಚಲೋ ಆಗಿದ್ದು. ಸ್ವಲ್ಪ ಬಾಯಿ ಒಡೆದ್ವಿ ಅಂದ್ರೆ ಉಪ್ಪಿನ ನೀರು ಒಳಗೆ ಹೋಗಿ ಇನ್ನೊಂದು ಸ್ವಲ್ಪ ಟೇಸ್ಟ್ ಬರ್ತಿತ್ತು. ಬಸ್ ಒಳಗದೆಲ್ಲ ಹತ್ತು ರೂಪಾಯಿಗೆ ಅದು ಬ ಮಾರ್ತಾರಲ್ಲ ಫ್ರೆಂಡ್ಸ್, ಆ ಥರ ಆಗಿತ್ತು. ಹಾಗೇನೆ ಕಲ್ಲಂಗಡಿ, ಸಾರಿ ಕಲ್ಲಂಗಡಿ ಅಂತೀವಿ ನೋಡಿರಿ, ದಾಳಂಬ್ರಿ ತೊಗೊಂಬಂದಿದ್ರು ಫ್ರೆಂಡ್ಸ್. ದಾಳಂಬ್ರಿ ಜ್ಯೂಸ್ ಈ ಥರ ಯಾರೂ ಮಾಡಿಲ್ಲ ಅನ್ಸುತ್ತೆ, ನಾನೇ ಮಾಡೀನಿ ಅನ್ಸುತ್ತೆ. ದಾಳಂಬ್ರಿಕಿನ್ನ ಹೆಚ್ಚಿಗೆ ಹಾಲೇ ಇತ್ತು. ನನಗೆ ಕ ದಾಳಂಬ್ರಿ ಅವು ಏನಂತಾರಲ್ಲ ಬೀಜ ಇರ್ತಾವಲ್ಲ ಗಟ್ಟಿಯಾಗಿ ಗಟ್ಟಿ ಬರ್ತದಂತ ನಾ ಹಾಲನ್ನ ಜಾಸ್ತಿ ಹಾಕಿದ್ನೆ. ಹೀಗಾಗಿ ಅದು ದಾಳಂಬ್ರಿ ಜ್ಯೂಸ್ ಹೋಗಿ ಮಿಲ್ಕ್ ಶೇಕ್ ಟೈಪ್ ಬಂದುಬಿಡ್ತು ಫ್ರೆಂಡ್ಸ. ಏನು ಮಾಡೋಕ್ಕಾಗಲಿಲ್ಲ ಅಂತ ಕುಡ್ದೆ ಒಂದು ಸ್ವಲ್ಪ. ಅದು ಏನಂತಾರಲ್ಲ ಕಲರು ಇದ್ದಿದ್ದಿಲ್ಲ ದಾಳಂಬ್ರಿಗೆ, ಸ್ವಲ್ಪ ಹಾಲು ಜಾಸ್ತಿ ಆಯಿತು. ಹಾಗಾಗಿ ದಾಳಂಬ್ರಿ ಜ್ಯೂಸ್ ಆಗಿ ಅದು ಬ್ಯಾರೆನೇ ಆಯಿತು ಫ್ರೆಂಡ್ಸ್.
ದಾಳಿಂಬೆ ಜ್ಯೂಸ್ ಕುಡಿದು ಒಂದು ಸ್ವಲ್ಪ ಅಥರ್ವಾಗ ಒಂದು ಊಟ ಅದು ಮಾಡಿಸಿ ಒಂದು ಸ್ವಲ್ಪ ಕೂತು ಮಧ್ಯಾಹ್ನ ಕಡ್ಸೆ ಫ್ರೆಂಡ್ಸ್. ಇರುತ್ತಲ್ಲ ಮತ್ತೆ ಅಡುಗೆ ಮಾಡೋದು, ಹಾಗಾಗಿ ಅಥರ್ವ ಅವರು ಹಸು ಆಗ್ಯದಂತ ಅನ್ನಕತ್ತಿದ್ನ, ಏನಾದರೂ ಬಿಸಿದು ಮಾಡಿಕೊಡ್ಬೇಕಂತ ಅನ್ಕೇರಿ ಎಲ್ಲ ಕಾಯಿಪಲ್ಯ ಇತ್ತು, ಪಲಾವ್ ಮಾಡಿದ್ರೆ ಆಯಿತು. ಸೋಯಾಬೀನು ತೊಗೊಂಬಂದಿದ್ರು ನಿನ್ನೆ, ಸೋಯಾಬೀನ್ ಪಲಾವ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ಇಲ್ಲಿ ನೋಡ್ತಾ ಇರೋದು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡೆ. ಕಟ್ ಮಾಡಿ ಇಟ್ಕೊಂಡ್ರೆ ರೈಸ್ ಹತ್ತು ನಿಮಿಷನಾಗ ಆಗುತ್ತೆ ಫ್ರೆಂಡ್ಸ. ಇಲ್ಲೆಲ್ಲನೂ ಕಾಯಿಪಲ್ಯ ಕಟ್ ಮಾಡಿ ಸೋಯಾಬೀನ್ ಪಲಾವ್ ಮಾಡೋಕೆ ರೆಡಿ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ರೆಸಿಪಿನ ಏನು ಶೇರ್ ಮಾಡೋಕೆ ಹೋಗಿಲ್ಲ, ಯಾಕಂತಂದ್ರೆ ಆ ಥರ ಮಲ್ಕೊಂಡಿದ್ನ, ಹಾಗಾಗಿ ಜಲ್ದಿ ಮಾಡ್ಬೇಕು ಅನ್ನೋದೊಂದು ಇದು ಇತ್ತು. ಎದ್ದ ಅಂದ್ರೆ ನಾನು ಕೈ ಬಿಡಲ್ಲ ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ರೆಡಿ ಆಯಿತು, ಒಂದು ಫಿಫ್ಟಿ ಪರ್ಸೆಂಟ್ ರೆಡಿ ಆಯಿತು ಫ್ರೆಂಡ್ಸ್ ಸೋಯಾಬೀನ್ ಪಲಾವ್. ಸ್ವಲ್ಪ ನೀರನ್ನ ಹಾಕಿ ಉಪ್ಪು ಹಾಕಿ ಕುದಿಸಿದ್ರೆ ಒಂದು ಎರಡು ವಿಷಲ ತೆಗೆದ್ರೆ ರೈಸ್ ರೆಡಿ ಆಗುತ್ತೆ. ಪಲಾವ್ ರೈಸ್ ಏನಾರ ಅಂದ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸೀಟಿ ಕೂಡ ಹೋಗೈತಿ ಫ್ರೆಂಡ್ಸ್, ತಣ್ಣಗಾಗೈತಿ. ನಾವು ಸಿಟಿ ನಾವಾಗೆ ಕೈಲೇ ಎತ್ತೇವಂದ್ರೆ ಅನ್ನ ಚಲೋ ಬರಲ್ಲ ಫ್ರೆಂಡ್ಸ್. ಅದನ್ನಾಗೆ ತಣ್ಣಗಾಗೋ ತನಕ ವೇಟ್ ಮಾಡಬೇಕು, ಅವಾಗೆಲ್ಲನೂ ಉದುರು ಉದುರಾಗಿ ಬರುತ್ತೆ. ಇಲ್ಲಿ ಸೋಯಾಬೀನ್ ಪಲಾವ್ ರೆಡಿ ಆಯಿತು ಫ್ರೆಂಡ್ಸ್. ನಿಮ್ಗೊಂದು ವಿಷಯ ಹೇಳ್ಬೇಕಂತಂದ್ರೆ ಅಲ್ಲಿ ನೀವು ಕಾಣಿಸ್ತಾ ಇರ್ಬೋದು ಮೆಣಸು. ಆ ಮೆಣಸನ್ನ ಏನಾದರೂ ನಿಮ್ಮ ಕಾಲೊಳಗೆ ಅಪ್ಪಿ ತಪ್ಪಿ ಬೈ ಚಾನ್ಸ್ ತುಳಿದ್ರೆ ಮನೆಯೊಳಗೆ ಜಗಳ ಆಗೋ ಚಾನ್ಸಸ್ ಭಾಳ ಇರ್ತಾವಂತ ನಮ್ಮ ಅಜ್ಜಿ ಅದು ಹೇಳ್ತಿದ್ರು ಫ್ರೆಂಡ್ಸ. ಅದನ್ನು ಆದಷ್ಟು ಪೌಡ್ರ್ ಮಾಡಿ ಯೂಸ್ ಮಾಡೋದು ಒಳ್ಳೇದಂತ ನಾನು ಅನ್ಕೋತೀನಿ. ಮನೆಯೊಳಗೆ ಅದನ್ನು ಕಾಲೊಳಗೆ ತುಳಿಬಾರ್ದಂಥದ್ದು, ಅಂದ್ರೆ ತುಳಿಬೇಕಂತ ಯಾರೂ ತುಳಿಯಂಗಿಲ್ಲ, ಬಟ್ ಏನೋ ಸಿಕ್ ಕಾಣಿಸ್ಲಾರ್ದ ತುಳಿದ್ರೆ ಜಗಳ ಆಗೋ ಚಾನ್ಸಸ್ ಇರುತ್ತಂತ. ಸೊ ಹಾಗಾಗಿ ಮೆಣಸನ್ನ ಪೌಡ್ರ್ ಮಾಡಿ ಹಾಕಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರೋದು ಫೈನಲ್ಲಿ ಪಲಾವ್ ರೆಡಿ ಆಯಿತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.